ಅವರೆಲ್ಲ ಏನು ಸತ್ಯಹರಿಶ್ಚಂದ್ರರಂತ? ಅವರೇನು ಕೊಟ್ಟಿಲ್ಲ ಅಂತ ಯಾರಿಗೂ? ಮೋದಿ ಅವರು, ಅಮಿತ್ ಶಾ ಅವರು ದುಡ್ಡು ಹಂಚಿಲ್ವೇನ್ರಿ ಎಲ್ಲುವೆ? ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ದುಡ್ಡು ಕೊಟ್ಟಿಲ್ವೇನ್ರಿ? ಮೊನ್ನೆ ರಾಮನಗರದಲ್ಲಿ ದುಡ್ಡು ಕೊಟ್ಟೆ ಗೆದ್ದು ಚುನಾವಣೆಯಲ್ಲಿ ನಿಂತ್ಕೊಂಡ್ರೆ ಚನ್ನಪಟ್ಟಣದಲ್ಲಿ ದುಡ್ಡು ಕೊಟ್ಟಿಲ್ವಾ? ಕುಮಾರಸ್ವಾಮಿ ಅವರು ಚಾಮುಂಡೇಶ್ವರಿ ಮೇಲೆ ಆಣೆ ಕೇಳಿ, ನಾನು ಒಂದು ರೂಪಾಯಿ ಕೊಡ್ದಂಗೆ ಗೆದ್ದಿದ್ದೀನಿ ಚನ್ನಪಟ್ಟಣದಲ್ಲಿ ಅಂತ, ಕಾರ್ಯಕರ್ತರಿಗಾಗಲಿ ಮತದಾರರಿಗಾಗಲಿ.
ರಾಮನಗರದ ಗೃಹಲಕ್ಷ್ಮಿ ಸಮಾವೇಶದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ ಮಾತನಾಡಿ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರಾಜ್ಯ ಸರ್ಕಾರದ ಎರಡು ಸಾವಿರ ಗ್ಯಾರಂಟಿ ದುಡ್ಡು ಬರ್ತಿದೆ ತಾನೆ, ಪ್ರಧಾನಿ ನರೇಂದ್ರ ಮೋದಿ ನಿಮ್ಮ ಖಾತೆಗೆ ಹಣ ಹಾಕ್ತೀನಿ ಅಂದ್ರಲ್ಲ, ಬರ್ತಿದ್ಯಾ ಎಂದು ಪ್ರಶ್ನಿಸಿದ್ರು. ಇನ್ನು ಹದಿನೈದು ಲಕ್ಷ ಹಣ ಕೊಡ್ತೀನಿ ಅಂದ್ರಲ್ಲ, ಹದಿನೈದು ರೂಪಾಯಿ ಕೊಟ್ರಾ ಎಂದು ಪ್ರಶ್ನಿಸಿದ ಅವರು, ಈಗ ನಡೀತಾ ಇರೋ ಚುನಾವಣೆ ಗ್ಯಾರಂಟಿ ಬೇಕಾ ಬೇಡವಾ ಎನ್ನುವ ಚುನಾವಣೆ. ಮಾಜಿ ಸಿಎಂ ಕುಮಾರಸ್ವಾಮಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರತ್ರ ಹೋಗಿ ಹೇಳವ್ರೆ, ನಾವು ಹೆಚ್ಚು ಸ್ಥಾನ ಗೆದ್ದು ಗ್ಯಾರಂಟಿ ನಿಲ್ಲಿಸದಿದ್ರೆ ಮುಂದಿನ ಒಂಬತ್ತು ವರ್ಷ ಕಾಂಗ್ರೆಸ್ ಸರ್ಕಾರವನ್ನ ಅಲುಗಾಡಿಸಲು ಆಗಲ್ಲ ಎಂದಿದ್ದಾರೆ. ಅಂದ್ರೆ ಅವರಿಗೆ ಗ್ಯಾರಂಟಿ ಮೇಲೆ ಎಷ್ಟು ಭಯ ಇದೆ ನೋಡಿ. ಗ್ಯಾರಂಟಿ ಮುಂದುವರಿಸಿ ಅನ್ನೋದಾದ್ರೆ ಲೋಕಸಭೆಯಲ್ಲೂ ನಮಗೆ ಆಶೀರ್ವಾದ ಮಾಡಬೇಕು ಎಂದ ಅವರು, ಹಣ ಕೊಡದೆ ಯಾರು ಚುನಾವಣೆ ಮಾಡ್ತಾರೆ ಹೇಳಿ ಎಂದು ಪ್ರಶ್ನೆ ಮಾಡಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಮಾಡಿದಾರಲ್ಲ ಬಿಜೆಪಿಯವರು, ರಾಮನ ಪಾದ ಮುಟ್ಟಿ ಆಣೆ ಮಾಡ್ಲಿ ನೋಡೋಣ ಎಂದು ಎಚ್ ಸಿ ಬಾಲಕೃಷ್ಣ ಸವಾಲು ಹಾಕಿದ್ದಾರೆ.
ಮೊನ್ನೆ ಸ್ವಲ್ಪ ಆರೋಗ್ಯ ಸರಿಲಿಲ್ಲ, ಸರಿ ಇರಲಿಲ್ಲ ಅಂತ ಗೊತ್ತಾಯಿತು, ಅನಾರೋಗ್ಯ ಇತ್ತು ಅಂತ.
ಒಂದು ನಿಮಿಷ ಒಂದು ನಿಮಿಷ ತಗೊಳ್ಳ ಹಾಕೊಡು.
ಬಿಡಿ ಬಿಡಿ ಹಾಕೊಂಡ್ರೆ Okay okay.
ಅವ್ರ ಆರೋಗ್ಯ ಸರಿ ಇರಲಿಲ್ಲ, ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅಂತ ಗೊತ್ತಾಯಿತು. ಅಕಾಲಕ ಮರಣಕ್ಕೆ ತುತ್ತಾಗಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ನೀಡಲಿ ಅಂತೇಳಿ ಅವ್ರ ಕುಟುಂಬಕ್ಕೆ ಆ ಶಕ್ತಿಯನ್ನು, ಅವ್ರ ಅಗಲಿಕೆಯ ಶಕ್ತಿಯನ್ನು ಭರಿಸ್ತಕ್ಕಂಥ ಶಕ್ತಿ ನೀಡಲಿ ಅವ್ರ ಕುಟುಂಬಕ್ಕೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಇವತ್ತು ಬೃಹತ್ ಮಟ್ಟದ ಸಮಾವೇಶವನ್ನು ಆಯೋಜಿಸಿದ್ರಿ. ಎಲ್ಲರೂ ಕೂಡ ಕಾಂಗ್ರೆಸ್ ಶಾಲಿನ ಬದಲು ಕ ಕೆ ಏನು ಕರ್ನಾಟಕದ ಶಾಲನ್ನು ಹಾಕೊಂಡಿದ್ರಿ. ಏನು ವಿಶೇಷ ಸರ್ ಇದ್ರದ್ದು?
ಕರ್ನಾಟಕದ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ, ಕೇಂದ್ರ ಸರ್ಕಾರ ತೋರಿಸ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆಯ ವಿರುದ್ಧ ಇನ್ನು ಮುಂದೆ ಎಲ್ಲೇ ನಾವು ಕಾರ್ಯಕ್ರಮಗಳನ್ನ ಮಾಡಿದ್ರು ಕೂಡ ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂಥ ಹಕ್ಕನ್ನು ನಾವು ಕೇಳಲಿಕ್ಕೋಸ್ಕರ ಈ ಈ ರೀತಿ ನಾವು ಕರ್ನಾಟಕದ ಪೇಟವನ್ನು ಧರಿಸಿ ಎಲ್ಲ ಕಾರ್ಯಕ್ರಮವನ್ನು ಈ ರೀತಿ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ನಮಗೆ ಬರ್ ಬರಬೇಕಾದಂಥ ಹಕ್ಕನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ.
ಸರ್, ಕಾಂಗ್ರೆಸ್ ಗೆಲ್ಲೋದಕ್ಕೆ ಇಲ್ಲಿ ಗಿಫ್ಟ್ಗಳನ್ನ ಅಂತ ಇದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇರುವಂತದ್ದು ಸರ್.
ಅವರೆಲ್ಲ ಏನು ಸತ್ಯ ಹರಿಶ್ಚಂದ್ರರಂತ? ಅವರೇನು ಕೊಟ್ಟಿಲ್ಲ ಅಂತ ಯಾರಿಗೂ? ನೋಡ್ರಿ, ರಾಜಕೀಯ ಚುನಾವಣೆ ಚುನಾವಣೆ ತಂತ್ರಗಾರಿಕೆ ಅಂದರೆ ನೂರಾರು. ಮೋದಿಯವರು, ಅಮಿತ್ ಶಾ ಅವರು ದುಡ್ಡು ಹಂಚಿಲ್ವೇನ್ರಿ ಎಲ್ಲುವೆ? ಪ್ರಾಮಾಣಿಕವಾಗಿ ರಾ ಶ್ರೀರಾಮನ ಮೇಲೆ ಆಣೆ ಹೇಳಕ್ಕೆ ಹೇಳ್ರಿ ಬಿ ಜೆ ಪಿ ಅವ್ರಿಗೆ. ಮೋದಿ ಶಾ ಅವರು ಎಲ್ಲೂ ದುಡ್ಡು ಕೊಟ್ಟಿಲ್ಲ, ಯಾರಿಗೂ ದುಡ್ಡು ಕೊಟ್ಟಿಲ್ಲ ನಾವು ಚುನಾವಣೆಯಲ್ಲಿ ಅಂತ ಹೇಳಿ ಅವರ ಶ್ರೀರಾಮನ ದೇವಸ್ಥಾನ ಕಟ್ಟೋರಲ್ರಿ, ಆ ಪಾದದ ಮೇಲೆ ಪ್ರಮಾಣ ಮಾಡಿ ಮೋದಿನೂ ಅಮಿತ್ ಶಾ ಕೈಯಲ್ಲಿ ಹೇಳ್ಸಕ್ಕೆ ಹೇಳ್ರಿ. ಸುಮ್ಮನೆ ಇವೆಲ್ಲ ಬ ಬುಲ್ಟಿನೋ ಬಡ ಇವನ್ನೆಲ್ಲ ಬುಡಕ್ಕೆ ಹೇಳ್ರಿ. ಸಿ ಟಿ ರವಿ ಅವ್ರು ಯಾವುದು ಏನೋ ಒಂದು ಒಂದು ರೂಪಾಯಿ ಕೊಡ್ದೆ ಗೆದ್ದು ಬಂದ್ಬಿಡ್ತಾರೇನ್ರಿ? ಕೇಳ್ರಿ, ಸಿ ಟಿ ರವಿ ಅವ್ರು ಏನೋ ಒಂದು ರೂಪಾಯಿ ಕೊಡ್ದಂಗೆ ಗೆದ್ದು ಬಂದು ಇದುವರೆಗೂ ಗೆದ್ದು ಬಂದಿರೋದ್ರಲ್ಲಿ ಯಾರಿಗೂ ದುಡ್ಡು ದುಡ್ಡು ಹಂಚಿಲ್ವ ಅಂತ ಪ್ರಾಮಾಣಿಕವಾಗಿ ಅವ್ರ ಕಾರ್ಯಕರ್ತರನ್ನ ಕೇಳ್ರಿ.
ಸರ್, ಕಳೆದ ಚುನಾವಣೆ ಸಂದರ್ಭದಲ್ಲೂ ಆಮಿಷ ಒಡ್ಡಿದ್ರು, ಈಗಲೂ ಲೋಕಸಭಾ ಚುನಾವಣೆಗೆ ಅದೇ ರೀತಿಯಾದಂತಹ ಆಮಿಷ ಒಡ್ತಿದ್ದಾರೆ.
ರೀ, ಈಗ
ಒಂದೇ ಗಿಫ್ಟ್
ಅಂದ್ರೆ ಗಿಫ್ಟ್ ಕೊಟ್ಟಿಲ್ಲ ಅಂದ್ರೆ ಗೆಲ್ಲಲ್ಲ ಅಂತ ಹೇಳಿ ಸರ್.
ಜನ ಜನ ನಮ್ಮ ಆಮಿ ಜನ ನಮ್ಮ ಆಮಿಷಕ್ಕೆ ಏನು ಒಳಗಾಗ್ಬಿಡಲ್ಲ ರೀ. ಜನ ತೀರ್ಮಾನ ಮಾಡಿದಾರೆ ರೀ. ನಾವು ಏನೋ ಒಂದು ಈ ಒಂದು ಇದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡಬೇಕು ಅಂತ ಇದ್ದೋ, ಅದು ಸ್ವಲ್ಪ ಲೇಟ್ ಆಯಿತು. ಈಗ ಶಿವರಾತ್ರಿ ಹಬ್ಬಕ್ಕೆ ಒಂದು ಗಿಫ್ಟ್ ಕೊಡ್ತಾ ಇದೀವಿ ಅಷ್ಟೇ ನಾವು.
ಅಲ್ಲ, ಮತ್ ಹೊಸ ವರ್ಷಗಳದ್ದು ಅಂತಿದೆ ಸರ್.
ತಪ್ಪೇನು? ಹೊಸ ವರ್ಷಕ್ಕೆ ಅಂತಲೇ ಮಾಡ್ದೋ, ಬರೋದು ಲೇಟ್ ಆಗಬೇಕಲ್ಲ, ಬರೋದು ಲೇಟ್ ಆಯ್ತು ಸ್ವಲ್ಪ, ಅದರಿಂದ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಕೊಡ್ತಾ ಇದ್ದೀವಿ.
ಅಲ್ಲ, ಮತದಾರರಿಗೆ ಓಪನ್ ಆಗಿ ಈ ತರ ಗಿಫ್ಟ್ ಕೊಟ್ಟು ಮತಗಳನ್ನ ಕೊಂಡುಕೊಳ್ಳುವಂತದ್ದು
ಅವ್ರು ನಾನು ಹೇಳಿಲ್ವೇನ್ರಿ, ಅವ್ರು ದುಡ್ಡು ಕೊಡ್ದೇನೆ ಚುನಾವಣೆಯಲ್ಲಿ ಗೆಲ್ಲೋ ತಾಕತ್ತೈತಾ ಬಿ ಜೆ ಪಿ ಅವ್ರಿಗೆ? ಕೇಳಿ, ಪ್ರಮಾಣ ಮಾಡಿ ಕೇಳಿ. ಶ್ರೀರಾಮನ ದೇವಸ್ಥಾನ ಕಟ್ಟಲ್ಲ, ಅದ್ರ ಮೇಲೆ ಆಣೆ, ಅದ್ರ ಪಾದದ ಮೇಲೆ ಆಣೆ ಇಕ್ಕಿ ನಾವು ಯಾರು ಒಂದು ರೂಪಾಯಿ ಕೊಡ್ದಂಗೆ ಗೆಲ್ತೀವಿ ಅಂತ. ಸುಮ್ಮನೆ ಬುಡಾಯಿ ಕೊಚ್ಚೋದು ಬೇಡ, ಸರಿಯಾಗಿ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡೋದು ಕಲ್ತ್ಕೊಳ್ಳೋಕೆ ಹೇಳ್ರಿ ಅವ್ರಿಗೆ.
ಅಂದ್ರೆ ಅಂದ್ರೆ ಎಲ್ಲಾ ರಾಜಕಾರಣಿ
ಅಂದ್ರೆ ಅವರು ಕೊಡ್ತೀವಿ, ನಾವು ಕೊಡ್ತೀವಿ ಅಂತ ಹೇಳಿ ಸರ್.
ಎಲ್ಲಾರು ಎಲ್ಲ ಪಕ್ಷದವರು, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರು ದುಡ್ಡು ಕೊಟ್ಟಿಲ್ವೇನ್ರಿ ಮೊನ್ನೆ?
ಎಲ್ಲಾ ರಾಜಕಾರಣಿಗಳು ದುಡ್ಡು ಕೊಟ್ಟೆ ಓಡಾಡಿಸ್ಕೊತಾ ಇದಾರೆ ಸರ್.
ರಾಮನಗರದಲ್ಲಿ ದುಡ್ಡು ಕೊಡ್ದೆ ಗೆದ್ದು ಚುನಾವಣೆಯಲ್ಲಿ ನಿಂತ್ಕೊಂಡ್ರ? ಚನ್ನಪಟ್ಟಣದಲ್ಲಿ ದುಡ್ಡು ಕೊಟ್ಟಿಲ್ವಾ? ಕುಮಾರಸ್ವಾಮಿ ಅವರು ಚಾಮುಂಡೇಶ್ವರಿ ಮೇಲೆ ಆಣೆ ಇಕ್ಕ ಕೇಳಿ, ನಾನು ಒಂದು ರೂಪಾಯಿ ಕೊಡ್ದಂಗೆ ಗೆದ್ದಿದ್ದೀನಿ ಚನ್ನಪಟ್ಟಣದಲ್ಲಿ ಅಂತ. ಕಾರ್ಯಕರ್ತರಿಗಾಗಲಿ ಮತದಾರರಿಗಾಗಲಿ ಆಣೆ ಇಕ್ಸ್ತಾರೇನ್ರಿ? ಚಾಮುಂಡೇಶ್ವರಿ ಪಾದದ ಮೇಲೆ ಆಣೆ ಕೇಳಲಿ ಅವ್ರು ಕುಮಾರಸ್ವಾಮಿ ಅವರು, ನಾನು ಒಂದು ರೂಪಾಯಿ ಕೊಡದೆ ಗೆದ್ದಿದ್ದೀನಿ ನಾನು ಚನ್ನಪಟ್ಟಣದಲ್ಲಿ ಅಂತ. ಸುಮ್ಮನೆ ಎಲ್ಲರೂ ಮಾಡೋದು ಅದೇ ಕೆಲಸ. ಎಲ್ಲರೂ ಗಾಜಿನ ಮನೇಲಿ ಅವ್ರಿಗೆ ಕಲ್ಯಾಣ ಕುಡಿಬೇಕು. ಒಬ್ರು ಜಾಸ್ತಿ ಕೊಡ್ಬೋದು, ಒಬ್ರು ಕಡಿಮೆ ಕೊಡ್ಬೋದು, ಕೊಡೋದ್ರಲ್ಲಿ ವ್ಯತ್ಯಾಸ ಇರ್ಬೋದು, ಕೊಡೋದು ಎಲ್ಲರೂ ಕೊಟ್ಟೆ ಕೊಡ್ತಾರೆ.
ನೀವು ಸೇರ್ದಂಗೆ ಗಾಜಿನ ಮನೇಲಿ
ಅರೆ ನಾವೇನು ನಾವೇನು ಸತ್ಯ ಹರಿಶ್ಚಂದ್ರ ಅಂತ ಹೇಳ್ಕೊತಾ ಇದೀವಾ?
ಅಲ್ಲ.
ನಾವು ಅವ್ರಂಗೆ ಬುಲ್ಟಿನ್ ಬಿಡಲ್ಲ, ನಾವು ಪ್ರಾಮಾಣಿಕವಾಗಿ ಮಾತಾಡ್ತೀವಿ ಅಷ್ಟೇ.